ವೀಣೆ ಬುಕ್ ಮಾಡ್ಕೋಬೇಕು.
ಏನು?
ಏನೇನಿದು ಪಾತ್ರೆಗಳು ಹಾಕೊಂಡ್ರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೇಲೂರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಬೇಲೂರಿಗೆ ಹೋಗಿದ್ದಾರೆ ಅಂತ ಅಂದ್ಕೊಂಡ್ರೆ, ಇವತ್ತು ಬೇಲೂರು ದೇವಸ್ಥಾನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಅಂತ ಬಂದಿದ್ದೀವಿ. ಅಂದರೆ ನಾವು 4 ಜನ ಹೆಂಗಸರು ಬಂದಿರೋ ಅಂಥದ್ದು. ತುಂಬ ಕಡಿಮೆ ದುಡ್ಡಲ್ಲಿ 1day trip ಹೇಗೆ ಮಾಡ್ಬೋದು ಅಂತ ಕೆಲವು ಟಿಪ್ಸ್ ಹೇಳ್ತೀನಿ ಕೇಳಿ. ಸೊ ಇವಾಗ ನಾವು ಬಂದಿದ್ದು ಅಂದರೆ ನನ್ನ ಹಸ್ಬೆಂಡ್ ಅವ್ರ ಚಿಕ್ಕಮ್ಮನ ಮಗಳ ಮನೆ ಇದು. ಅವ್ರು ಇಲ್ಲೇ ಇರೋವಂಥದ್ದು. ಅವ್ರ ಗಂಡ KSRTC bus driver. So ಅವಳು ಮದುವೆ ಆಗಿರೋದು ಇಲ್ಲಿಗೇ. ಅವಳು ಮದುವೆ ಆಗಿ ಸುಮಾರು ಒಂದು 16 ವರ್ಷನೇ ಆಗಿದೆ. ಮುಂಚೆ ಒಂದು ಸಲ ಬಂದಿದ್ವಿ ನನ್ನ ಕೋ ಸಿಸ್ಟರ್ ಅವ್ರದ್ದು ಗೃಹ ಪ್ರವೇಶದ ಕಾರ್ಡ್ ಕೊಡೋದಕ್ಕೆ. ಅವಾಗ ಅವಳು ಇರಲಿಲ್ಲ. ಇದು ಸೆಕೆಂಡ್ ಟೈಮ್ ಬಂದಿರೋದು. ಇದು ನಮ್ಮ ನಾದಿನಿಯವ್ರ ಪ್ಲ್ಯಾನು. ದೇವಸ್ಥಾನಕ್ಕೆ ಹೋಗಿದ್ದು, ಹಾಗೆ ಶೋಭನ್ ಮನೆಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅಂತ ಬಂದಿರೋ ಅಂಥದ್ದು. ಸಡನ್ನಾಗಿ ನಿನ್ನೆ ಮಧ್ಯಾಹ್ನ ಹೇಳಿದ್ರು. ನನಗೂ ಏನೂ ಬೇರೆ ಪ್ಲ್ಯಾನಿಂಗ್ಸ್ ಎಲ್ಲ ಏನೂ ಇರಲಿಲ್ಲ. ಸರಿ ಆಯಿತು, ನಾನು ನೋಡಿರಲಿಲ್ಲ ಬೇಲೂರು ದೇವಸ್ಥಾನನ. ತುಂಬ ಚಿಕ್ಕ ವಯಸ್ಸಲ್ಲಿ ಒಂದು 5ನೇ ಕ್ಲಾಸ್ 6ನೇ ಕ್ಲಾಸ್ ಇದ್ದಾಗ ಸ್ಕೂಲಿಂದ ಕರ್ಕೊಬಂದಾಗ ನೋಡಿದ್ದು. ಬಟ್ ಅಷ್ಟಾಗಿ ಏನೂ ನೆನಪಿರಲ್ಲ ಅಲ್ವಾ ಆ ವಯಸ್ಸಲ್ಲಿ. ಹಾಗಾಗಿ ನೋಡಬೇಕು ಅಂತ ಹೇಳ್ಬಿಟ್ಟು ಅಂತ ಆಯಿತು ಅಂದ್ಬಿಟ್ಟು. ಸೊ ದೇವ್ರ ದರ್ಶನ ಆಗಬೇಕು ಅಂತಂದರೆ ದೇವರು ಯಾರ್ದಾದ್ರೂ ಒಂದು ರೂಪದಿಂದ ಕರೆಸ್ಕೊತಾನೆ ಅಂತ ಹೇಳ್ತಾರಲ್ಲ, ಹಾಗೆ ನಾನು ನಿಜ ಅಂದ್ಕೊಂಡೇ ಇರಲಿಲ್ಲ ನಾನು ಹೋಗ್ತೀನಿ ದೇವಸ್ಥಾನಕ್ಕೆ ಇವಾಗ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಅವ್ರ ಮನೆಗೆ ಹೋಗಿದ್ದು, ಅವ್ರ ಮನೆಯಲ್ಲಿ ಊಟ ಮಾಡಿಕೊಂಡು, ಅಂದರೆ ನಾವು 11 ಗಂಟೆ ಬಸ್ ಹತ್ತಿದ್ದು ಮೈಸೂರಿಂದ ಡೈರೆಕ್ಟ್ ಬಸ್ಸು. ಚಿಕ್ಕಮಂಗ್ಳೂರು ಬಸ್ ಹತ್ತಿದ್ರೆ ಬೇಲೂರಲ್ಲಿ ಬಸ್ ಸ್ಟಾಪ್ ಇದೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಡೈರೆಕ್ಟ್ ಬಸ್ಸಿಗೆ ಬಂದ್ವಿ. ಇನ್ನು ಅವ್ರ ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಸುಮಾರು ಒಂದು 5 ಗಂಟೆನೇ ಆಯಿತು. ಆಮೇಲೆ ದೇವಸ್ಥಾನದ ಹತ್ರ ಬಂದ್ವಿ. ಬೇಗ ಕತ್ತಲೆ ಆಗುತ್ತಲ್ವ ಇವಾಗ, ಸಂಜೆ 6 ಗಂಟೆಗೆಲ್ಲ ಸುಮಾರು ಬೇಗ ಕತ್ತಲೆ ಆದಂಗೆ ಆಗಿಬಿಡುತ್ತೆ. ಸೊ ದೇವಸ್ಥಾನ ಅಂತೂ ಸೂಪರಾಗಿದೆ ಮಾತ್ರ. ನನಗಂತೂ ಈ ರೀತಿ ಹಳೆ ಕಾಲದ ದೇವಸ್ಥಾನಗಳು ಭಾಳ ಇಷ್ಟ ಆಗುತ್ತೆ. ಅದು ಯಾವುದೇ ದೇವಸ್ಥಾನ ಆಗಿರಲಿ, ಯಾಕಂದರೆ ಅವ್ರ ಕೆತ್ತನೆಗಳು ಈ ರೀತಿ ಕಲ್ಲಿನಲ್ಲಿ ಮಾಡಿರೋ ಅಂಥದ್ದು. ಇವಾಗೆಲ್ಲ ಟ್ರೆಂಡ್ ಕೂಡ ಇದೆ, ಕಲ್ಲಿನಲ್ಲೇ ಮನೆಯೆಲ್ಲ ಕಟ್ಕೊಡ್ತಾರಂತೆ. ಅದು ಜಸ್ಟ್ ನಾನು ವಿಚಾರಿಸು ಕೂಡ ನೋಡಿದೆ, 30-40ಗೆ 60 ಲಕ್ಷ ಆಗುತ್ತೆ ವಿತೌಟ್ ವುಡ್ ವರ್ಕ್ ಅಂತ ಹೇಳಿದ್ರು. ಫುಲ್ ಈ ರೀತಿ ಕಲ್ಲಲ್ಲೇ ಕಟ್ಟೋ ಅಂಥದ್ದು. ಅದು ಹೇಗೆ ಅಂದರೆ, ಈ ಕಲ್ಲಿಂದು ಹೊರಗಡೆ ನಮಗೆ ವಾತಾವರಣ ಚಳಿ ಇದ್ದರೆ ನಮಗೂ ಬಿಸಿಲಿರುತ್ತಂತೆ, ಅಂದರೆ ಬೆಚ್ಚಗಿರುತ್ತಂತೆ. ಮತ್ತು ಹೊರಗಡೆ ತುಂಬ ಬಿಸಿಲಿದೆ ಅಂದರೆ ನಮಗೆ ಥಂಡಿಯಾಗಿರುತ್ತಂತೆ, ಆ ರೀತಿ ಅಂತ ಕಲ್ಲಿನ ಮನೆ ಬಗ್ಗೆ ವಿವರಣೆ ಹೇಳಿದ್ರು. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಬರೀ 30-40ಗೆ ಕಟ್ಟೋದಕ್ಕೆ 60 ಲಕ್ಷ ಎಲ್ಲ ಕಟ್ಟಿ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಇನ್ನು ಇಲ್ಲಿ ದೇವ್ರದ್ದು ಪಾದರಕ್ಷೆ ಇದೆ, ಮತ್ತು ಇಲ್ಲಿ ಆದಿಶೇಷ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬೇಲೂರದ್ದು ವಿಷ್ಣುವಿನ ಅವತಾರ ತಾನೆ. ಇಲ್ಲಿ ಮತ್ತು ಎರಡು ಹೆಣ್ಣು ದೇವ್ರಿರುವಂಥದ್ದು, ರಂಗನಾಯಕಿ, ಸೌಮ್ಯನಾಯಕಿ ಅಂತ ಹೇಳ್ಬಿಟ್ಟು ಅಂತ. ಯಾರೆಲ್ಲ ಈ ದೇವಸ್ಥಾನ ನೋಡಿದ್ದೀರಾ ಕಮೆಂಟ್ ಮಾಡಿ, ನೋಡಿಲ್ಲ ಅಂತಂದರೆ ಡೆಫಿನೆಟ್ಲಿ ನೋಡಿ. ಈ ರೀತಿ ಕೆತ್ತನೆಗಳು, ಈ ರೀತಿ ಕಲ್ಲಲ್ಲಿ ಕಟ್ಟುವಂಥದ್ದು, ಇದು ಪುರಾತನದ್ದೇ ಉಳಿಸ್ಕೋಬೇಕೇ ಹೊರತು ಇವಾಗಿನ ಇದರಲ್ಲಿ ಈ ಥರ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಎಷ್ಟೇ ಮಿಷಿನ್ ವರ್ಕ್ ಇದ್ರೂ ಈ ರೀತಿ ಹ್ಯಾಂಡ್ ವರ್ಕ್, ಯಾಕಂದರೆ ಚೂರು ಕಲ್ಲು ಒಂದು ಚೂರು ಏಟು ಆ ಕಡೆ ಈ ಕಡೆ ಆದರೂ ಡ್ಯಾಮೇಜ್ ಆಗುತ್ತೆ, ಡಿಸೈನ್ ಸರಿ ಬರಲ್ಲ. ಆ ರೀತಿ ಇರ್ಬೇಕಾದ್ರೆ ಇಷ್ಟೊಂದು ಕೆತ್ತನೆ ಅವರಿಗೆ ಅವರೇ ಸಾಟಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಮಾಡಿರೋ ಅಂಥವ್ರು. ಕೆಲವೊಂದು ಕಡೆ ಕಲ್ಲು ಹೇಗಿದೆ ಅಂದರೆ ಒಂದೊಂದು ಕಡೆ ತುಂಬ ಬಿಸಿ ಇದೆ ಕಲ್ಲು ನಿಂತ್ಕೊಂಡಾಗ, ಇನ್ನೊಂದು ಕಡೆ ಕೆಲವು ಕಡೆ ಎಲ್ಲ ಕಲ್ಲು ನೆಲ ನಿಂತ್ಕೊಂಡಾಗ ಥಂಡಿ ಅಂತ ಅನಿಸುತ್ತೆ. ನೋಡಿ ಕೆತ್ತನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ನಿಜವಾಗ್ಲೂ ಕೆಲವೊಂದು ಕಡೆ ಅಂತೂ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ನಾನು ಆದಂಗೆ ಆಗಿದೆ. ಬಟ್ ಅವ್ರು ಅದನ್ನೆಲ್ಲ ಏನು ರಿಪೇರಿ ಆ ಥರ ಎಲ್ಲ ಏನೂ ಮಾಡಿಲ್ಲ, ಹಾಗೇ ಇರಲಿ ಅಂತೇನೋ ಉಳಿಸ್ಕೊಂಡಿದಾರಂತ. ಅದೆಲ್ಲ ಶೋಭಾ ಹೇಳ್ತಾ ಇದ್ಲು, ಅಂದರೆ ನನ್ನ ಹಸ್ಬೆಂಡ್ ಅವ್ರ ಚಿಕ್ಕಮ್ಮನ ಮಗಳು ಅಂತ ಹೇಳಿದ್ನಲ್ಲ ಅವಳು. ಇನ್ನು ಇವರು ನಮ್ಮ ನಾದಿನಿ ಒಬ್ಬರು, ಮತ್ತು ಇನ್ನೊಬ್ಬರು ಅವ್ರ ನಾದಿನಿ, ಇನ್ನೊಬ್ಬರು ನನ್ನ ಹಸ್ಬೆಂಡ್ ಅವ್ರ ದೊಡ್ಡಪ್ಪನ ಸೊಸೆ ಒಬ್ಬರು. ಸೊ ಇಷ್ಟು ಜನ ಹೋಗಿದ್ದು, ಚೆನ್ನಾಗಿತ್ತು. ಇಲ್ಲಿ ಏನಂತ ಹೇಳಿದ್ರೆ ಕೆಲವು ಕಡೆ ಇವಾಗೆಲ್ಲ ಡಿಸೆಂಬರ್ ತಿಂಗಳಿರೋದ್ರಿಂದ ಎಲ್ಲ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳದ್ದೇ ಟ್ರಿಪ್ ಜಾಸ್ತಿ ಇತ್ತು. ನಾವು ಇಲ್ಲಿ ಲೇಟೇ ಆಗೋಯ್ತು, ನೈಟ್ ಆಗೋಯ್ತು. ಸೊ ಹಾಗಾಗಿ ಅಷ್ಟು ಫೋಟೋ ವೀಡಿಯೋ ಎಲ್ಲ ಚೆನ್ನಾಗಿ ಬರೋಲ್ಲ ಅಂತ ನಾನಂತೂ ಇಲ್ಲಿ ನೆಲ ತವಿಂದನೂ ಅಬ್ಸರ್ವ್ ಮಾಡ್ತಾಯಿದ್ದೆ, ಹೇಗಿದೆ ನೆಲ. ಕೆಲವು ಕಡೆ ಎಲ್ಲ ನಡೆದು ನಡೆದು ಎಷ್ಟೊಂದು ನೈಸ್ ಆಗಿಬಿಟ್ಟಿದೆ, ಕಲ್ಲಿಂದು ಕೆತ್ತನೆ ಹೇಗಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ನಾವು ಅಂದ್ಕೊಂಡಿದ್ದಾಗತ್ತೆ, ಕೈ ಅದಾಗೆ ಬಿಡುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಇದು ಫಸ್ಟು ಮಾದಪ್ಪನ ಬೆಟ್ಟದಲ್ಲೂ ಕೂಡ ಮಾಡ್ತಿದ್ರು, ಇವಾಗ ಅದು ಕ್ಲೋಸ್ ಮಾಡಿದ್ದಾರೆ. ಇಲ್ಲೂ ಕೂಡ ನಾವು ಮಾಡಿದ್ವಿ, ನಾನು ಮಾಡಿದೆ. ನನಗೂ ಅದು ಅವ್ರವ್ರ ನಂಬಿಕೆ, ನನಗೂ ನಿಜ ಅಂತ ಅನ್ನಿಸ್ತು. ಯಾಕಂದರೆ ನನ್ನ ಕೈ, ನಾನು ಇಲ್ಲಿ ಹಾಕ್ತೀನಿ ನೋಡಿ, ನನ್ನ ಕೈ ಬಲಗಡೆನೇ ಜಾರ್ತಾ ಇತ್ತು. ನಾನು ಅದನ್ನು ಹೇಳ್ತೀನಿ, ಏನಿಲ್ಲಪ್ಪ ನಂಗೆ ಈ ವರ್ಷಕ್ಕೇ ನನ್ನ ಆರೋಗ್ಯದ ಸಮಸ್ಯೆ ಮುಗ್ದೋಗಲಿ ಅಂತಲೇ ನಾನು ಕೇಳ್ಕೊಂಡಿದ್ದು, ಇನ್ನೇನು ಅಂತ ಇಲ್ಲ. ಯಾಕಂದರೆ ನಾನು ಅಷ್ಟು ಅನುಭವಿಸ್ಬಿಟ್ಟಿದ್ದೀನಿ 2.5 ವರ್ಷದಿಂದ. ಯಾರು ಏನೇ ಅನ್ಬೋದು, ಬಟ್ ಅದು ಅವ್ರವ್ರಿಗೆ ಗೊತ್ತು ಏನಿರುತ್ತೆ ನೋವು ಏನಿಲ್ಲ ಅಂದ್ಬಿಟ್ಟು ಅಂತ. ಚೆನ್ನಾಗಿ ಹೊರ್ಗಡೆ ಓಡಾಡ್ತಾರೆ, ಚೆನ್ನಾಗಿದ್ದಾರೆ ಅಂದ ತಕ್ಷಣ ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ. ಇರೋದನ್ನು ನಾವು ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡಿದಾಗಲೇ ನಮಗೆ ಇರೋವಂಥದ್ದು ನೋವುಗಳು ಕಡಿಮೆ ಆಗುವಂಥದ್ದು. ನೋವು ನೋವು ಅಂತಲೇ ಕೂತ್ಕೊಂಡ್ರೆ ಅದು ಯಾವತ್ತಿಗೂ ಕಡಿಮೆ ಆಗಲ್ಲ.
ಇಲ್ಲಿ ಒಂದು ದೇವಸ್ಥಾನ ಮಾತ್ರ ಕ್ಲೋಸ್ ಮಾಡಿದರು. ಸೊ ನೋಡಿ ಎಷ್ಟು ಜನ ಸ್ಕೂಲ್ ಮಕ್ಕಳೆಲ್ಲ ಇದ್ದಾರೆ. ಮತ್ತು ಇಲ್ಲಿ ಕೊಳ ಕೂಡ ಕತ್ತಲೆ ಅಲ್ವಾ, ಹೀಗೆ ಕಾಣಿಸ್ತಾ ಇತ್ತು. ನಾವು ಅದಕ್ಕೇ ಕತ್ಲೆನಲ್ಲಿ ಇನ್ನೂ ಸ್ವಲ್ಪ ಕೆತ್ತನೆಗಳದೆಲ್ಲ ನೋಡ್ದಂಗೆ ಅಂತ ಅನ್ನಿಸ್ಲಿಲ್ಲ ಅಂದ್ಬಿಟ್ಟು ಬೆಳಗ್ಗೆಗೂ ಬರೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಫ್ರೀಯಾಗಿ ಹೋಗಿದ್ವಿ ಅಲ್ವಾ. ನಿಜವಾಗ್ಲೂ ಫ್ಯಾಮಿಲಿ ಮತ್ತು ಗಂಡಸ್ರ ಜೊತೆನಲ್ಲಿ ಹೋದರೆ ಇಷ್ಟು ಆರಾಮಾಗಿ ನೋಡೋದಕ್ಕೆ ಬಿಡೋದೇ ಇಲ್ಲ.
ಹಾಂ,
ಬಿಂದಿಗೆ ಇಟ್ಟಿ ಇಟ್ಟಿಲ್ಲ ಓಲು.
ಬಿಂದಿಗೆ ಇಟ್ಟು ಇಟ್ಟು
ಹೌದಾ? ಬೆಂದ್ಗೆ ಇದು ಒಳ್ಳಾಡ್ತವೆ ಅಂತ.
ಒಳ್ಳಾಡ್ತವೆ ಅಂತ.
ಸಮಯ ಇದ್ರೆ ಹಿಂಗ ಹಿಂಗ್ ಬಾವಿ ತೆಗಿದ್ರ ಒಳ್ಳಾಡ್ತವ ಅಂತ ಮಾಡ್ಬೋದು.
ಒಳ್ಳಾಡ್
ಇವು ಸಾಫ್ಟ್ ಆಗಿದಾವೆ ಕಲ್ಲು ನೋಡಿ, ಹಿಂಗಿದ್ರೆ ಹಿಂಗ ಅಂದ್ರೇನೆ
ಏ ಬೆಳಬತ್ಕಲ್ಲ ಅಂತಾರಲ್ಲ ಅದ.
ಇಲ್ಲ ಇಲ್ಲ, ಕಲ್ಲೇ ಮೆತ್ತನೆ ಕಲ್ಲು, ಕೆತ್ತನೆ ಮಾಡಿ ಕೆತ್ತನೆ ಕಲ್ಲುಗಳು ಹಂಗೆ ಇರೋದು. ಮಾಮೂಲಿ ಇದ್ರೆ ಅವು
ಇಲ್ಲಿ ನೋಡು, ಹತ್ತಕ್ಕೂ ಒಂದು ಸ್ಟೆಪ್ಸ್.
ಅದಕ್ಕೆ ಬೇಗ ಸಮದಿ ಇದು ನೈಸ್ ಆಗ್ಬಿಟ್ಟಿರೋದು.
ಇಲ್ಲಿ ಹತ್ತಕ್ಕೂ ಒಂದು ಸ್ಟೆಪ್ಸ್.
ಹ್ಮ್.
ಈ ಕಡೆನೂ ಅದೇ ಅಕ್ಕ ಸ್ಟೆಪ್ಸ್.
ಅಲ್ಲಿ ನೋಡುವ ತಗೊಂಡೋದ್ರೆ
ಅದು ಕೊಳನೆ ಸುತ್ತದು.
ಎಲ್ಲ
ಇನ್ನು ಇದು ಕಲ್ಲು ಹಾಗೆ ನಿಲ್ಸಿರುವಂಥದ್ದು, ಕೆಳಗಡೆ ಪೇಪರ್ ಹಾಕಿದ್ರೆ ಆ ಕಡೆಯಿಂದ ಪೇಪರ್ ಬರುತ್ತೆ ಅಂತ ಶೋಭಾ ಹೇಳ್ತಾ ಇದ್ಲು. ಅವರಿಗೆ ಈ ದೇವಸ್ಥಾನ ಮನೆ ಹತ್ರನೇ ಇರೋದ್ರಿಂದ ಮತ್ತು 16 ವರ್ಷದಿಂದ ಅವ್ರು ಇಲ್ಲೇ ಇರೋದ್ರಿಂದ ನಾವು ವಾರಕ್ಕೆ ಒಂದ್ಸಲ ಬೇಜಾರಾದಾಗ ಸಂತೋಷ ಆದಾಗ ಎಲ್ಲ ಬರ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ಲು. ಸೊ ಚೆನ್ನಾಗಿತ್ತು ಮಾತ್ರ ದೇವಸ್ಥಾನ ಅಂತೂ. ಇನ್ನು ಈ ಚಾನಲೆಲ್ಲ ಲೈಟಿಂಗ್ಸ್ ಅವತ್ತು ಹನುಮಾನ್ ಜಯಂತಿ ಪ್ರಯುಕ್ತ ಸೆಲೆಬ್ರೇಷನ್ ಇದ್ದಿದ್ದರಿಂದ ರೋಡೆಲ್ಲ ಫುಲ್ಲು ಬ್ಲಾಕ್ ಆದಂಗೆ, ಮತ್ತು ಸಿಕ್ಕಾಪಟ್ಟೆ ಇಲ್ಲಿ ಚೆನ್ನಾಗಿ ಮಾಡ್ತಾರಂತೆ, ಅದರದ್ದೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇತ್ತು. ಇನ್ನು ಈ ಕಡೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಬಂದ್ವಿ, ಬಟ್ ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠದ್ದು ಕ್ಲೋಸ್ ಆಗಿತ್ತು. ಇನ್ನು ಅಲ್ಲಿ ಒಂದು ಶೃಂಗೇರಿ ಮಠ ಅಂತ ಕೂಡ ಇದೆ, ಅಲ್ಲಿ ಫೋಟೋ ವಿಡಿಯೋ ಇಲ್ಲ, ಅಲ್ಲೂ ಅದು ಒಂದು ಚೆನ್ನಾಗಿದೆ, ಅಲ್ಲೂ ಕೂಡ ನೋಡ್ಕೊಂಡ್ವಿ. ಇನ್ನು ಇಲ್ಲೇ ಊಟ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೇವಸ್ಥಾನದಲ್ಲೇ ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ತುಂಬ ರಶ್ ಏನಿರಲಿಲ್ಲ. ಸೊ ದೇವಸ್ಥಾನದಲ್ಲಿ ಯಾವಾಗ್ಲೂ ಅಷ್ಟೇ, ನಿಮಗೆ ನಿಜವಾಗ್ಲೂ ಅಲ್ಲಿ ಹೋಗಿದಾಗ ಪ್ರಸಾದ ಟೈಮ್ ಇದ್ದರೆ ಮಾತ್ರ ಮಿಸ್ ಮಾಡ್ದೇ ಹೋಗಿ. ಯಾಕಂದರೆ ಮನೆಯಲ್ಲಿ ಹೋಟೆಲಲ್ಲಿ ಊಟ ಮಾಡೋದು ಇದ್ದಿದ್ದೇನೆ. ಆದರೆ ಈ ರೀತಿ ಯಾವುದೋ ಒಂದು ಪುಣ್ಯಕ್ಷೇತ್ರದಲ್ಲಿ ಊಟ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ನಾವಿಲ್ಲಿ ಊಟ ಮಾಡಿಕೊಂಡು ಇವತ್ತು ಅಲ್ಲಿ ಮೆರವಣಿಗೆ ಎಲ್ಲ ಇದೆಯಲ್ಲ, ರ್ಯಾಲಿದೆಲ್ಲ, ಅದನ್ನು ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ದೇವಸ್ಥಾನದ ಹತ್ರನೇ ಇದ್ವಿ. ಸೊ ಇಲ್ಲಿ ಮಕ್ಳಿಗೆಲ್ಲ ಏನೇನು ಬೇಕೋ ತೊಗೋತಾ ಇದ್ದಾರೆ. ಇವಳಿಗೆ ಬಳೆ ಮತ್ತು ಮಕ್ಕಳು ಅದು ಆಟ ಸಾಮಾನು ಎಷ್ಟು ಇದ್ರೂ ಏನಾದರೂ ಕಂಡಾಗ ಹೆಣ್ಮಕ್ಳಿಗೆ ತೊಗೋಬೇಕು ಅಂತ ಅನ್ಸುತ್ತಲ್ವ, ಈ ರೀತಿ ಆಟ ಸಾಮಾನ್ದು ಇದೆಲ್ಲನೂ ಏನೇನು ಬೇಕು ಅದನ್ನು ಕೂಡ ತೊಗೊಂಡು ಊಟ ಕೂಡ ಆಯ್ತಲ್ವ. ಇನ್ನು ಇದೆಲ್ಲ ನಾನು ಕೆಲವೊಂದು ನೋಡಿದೆ, ನನಗೇನು ಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ನಾನೇನು ಅಷ್ಟಾಗಿ ನಾನೇನು ತೊಗೊಳ್ಳಿಲ್ಲ. ಇಲ್ಲಿ ಮಕ್ಕಳು ಇದು ಕ್ಯಾಮ್ರಾದೇನೋ ತೊಗೊಂಡ್ರು ನೋಡಿ. ಇದು ಲೈಟಿಂಗ್ಸ್ ಈ ರೀತಿ ಬಿಟ್ಟರೆ ಈ ರೀತಿ ಬರ್ತಾ ಇರುತ್ತೆ ಬೇರೆ ಬೇರೆದು. ಸೊ ಏನೇ ಇದ್ರೂ ಜಾತ್ರೆ ಇದೆಲ್ಲ ಚಿಕ್ಕ ಮಕ್ಳಿಗೆ ಇಷ್ಟ ಆಗುತ್ತೆ. ಇನ್ನು ಎಷ್ಟು ಜನ ಇಲ್ಲಿ ಸೇರಿದ್ದಾರೆ ಅಂತಂದರೆ ನೋಡಿ ಎಷ್ಟು ಜನ ಸೇರಿದ್ದಾರೆ.
ಇನ್ನೂ ಮೆರವಣಿಗೆ ಸ್ಟಾರ್ಟ್ ಆಗಿಲ್ಲ. ಮೆರವಣಿಗೆ ಸ್ಟಾರ್ಟ್ ಆದಾಗ್ಲಂತೂ ಎಲ್ಲಿ ನೋಡಿದ್ರೂ ಬರೀ ಜನರ ತಲೆಗಳೇ ಕಾಣಿಸ್ತಾ ಇರುತ್ತೆ ಹೊರತು ಏನೂ ಕಾಣಿಸ್ತಾ ಇರಲಿಲ್ಲ ಬೇರೆದು. ಅದರಲ್ಲೂ ನಿಜವಾಗ್ಲೂ ಖುಷಿ ಪಡಬೇಕು, ನಮ್ಮದು ರಾಮ ಜನ್ಮಭೂಮಿ ಅಂತ ಅನ್ನೋದಕ್ಕೆ ನಿಜವಾಗ್ಲೂ ಖುಷಿ ಪಡಬೇಕು. ಸೊ ಇಲ್ಲಿರುವಂಥದ್ದು ವಿಷ್ಣು, ಹಳೆಬೀಡಿನಲ್ಲಿರುವಂಥದ್ದು ಶಿವ. ನಾನು ಎರಡೂ ನೋಡಿರಲಿಲ್ಲ, ಅಂದರೆ ಇಷ್ಟು ಡೀಟೇಲಾಗಿ ಇಷ್ಟು ನೋಡಿದ್ದಿದೆ ಫಸ್ಟು. ಏನಂತ ಹೇಳಿದ್ರೆ, ಈ ರೀತಿ ಪುಣ್ಯಕ್ಷೇತ್ರಗಳಿಗೆ ಅದಕ್ಕೆ ಹೇಳೋದು ದೊಡ್ಡವರು ತೀರ್ಥಯಾತ್ರೆ ಮಾಡಬೇಕು ಅಂದ್ಬಿಟ್ಟು ಅಂತ. ಮೋಕ್ಷ ಸಾಧನೆಗಿರ್ಬೋದು, ಪುಣ್ಯಕ್ಕೋಸ್ಕರ ಇರ್ಬೋದು. ಹಿಂದೆ ಎಲ್ಲ ಯಾಗ ಯಜ್ಞಗಳೆಲ್ಲ ಮಾಡ್ತಾಯಿದ್ರು, ಜನ ಎಲ್ಲ ಭಾಗವಹಿಸ್ತಾಯಿದ್ರು. ಈಗ ಯಾರಿಗೂ ಟೈಮ್ ಇಲ್ಲ. ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ಟೈಮ್ ಇರೋಲ್ಲ, ಅಂಥ ಸಿಚುವೇಶನ್ಸ್ ಇದೆ, ಎಲ್ಲ ಇರುತ್ತೆ. ಬಟ್ ಏನಂತ ಹೇಳಿದ್ರೆ, ನಾವು ಈ ರೀತಿ ದೇವಸ್ಥಾನಗಳಿಗೆ ಹೋಗೋದ್ರಿಂದ ಅದರದ್ದು ಒಂದು ಪುಣ್ಯ ನಮಗೂ ಸಿಗುತ್ತೆ. ಮನುಷ್ಯನಿಗೆ ದುಡ್ಡಿಲ್ದರೂ ಪರವಾಗಿಲ್ಲ, ಆದರೆ ಅವನು ಪುಣ್ಯ ಇದ್ದರೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಕಾಪಾಡ್ತಾನೆ ಅಂತ ಹೇಳ್ತಾರೆ ನೋಡಿ. ಹಾಗಾಗಿ ನನಗೆ ಇವಾಗಿನ ಹೊಸ ದೇವಸ್ಥಾನಗಳೇನು ಅಷ್ಟು ಇಷ್ಟ ಆಗಲ್ಲ, ನನಗೆ ಹಳೆ ದೇವಸ್ಥಾನಗಳು ಭಾಳ ಇಷ್ಟ. ಅದರಲ್ಲೂ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಆ ಕಡೆ ಹೋಗಬೇಕು ಅಂತ ಅನಿಸುತ್ತೆ. ಬಟ್ ಅದೆಲ್ಲ ಕರ್ಕೋಗೋರು ಬೇಕಲ್ಲ. ನಮಗೇನು ಬಿಡಿ ಆಸೆ ಹನುಮಂತನ ಬಾಲ ಥರ ಇರುತ್ತೆ ಹೆಣ್ಮಕ್ಳಿಗೆ ಅಲ್ವಾ? ಒಬ್ಬೊಬ್ರಿಗೆ ಒಂದೊಂದು ಆಸೆ. ಇನ್ನು ಮನೆಗೆ ಬಂದು ಅವಳು ಬೇಡ ಬೇಡ ಅಂದರು ಒಬ್ಬಟ್ಟಿಗೆ ರೆಡಿ ಮಾಡಿದ್ದೀನಿ ಅಂತ ಒಬ್ಬಟ್ಟೆಲ್ಲ ತಟ್ಟಿ ಹಾಕ್ಕೊಟ್ಲು. ಇನ್ನು ಮಲ್ಕೊಂಡ್ವಿ. ಸಿಕ್ಕಾಬಟ್ಟೆ ಚಳಿ, ಬೆಳಿಗ್ಗೆ ಬೇಗ ಹೋಗಬೇಕು ಅಂದ್ಕೊಂಡು ಬಿಸಿಲು ಬರೋ ತನಕನೂ ಕಾಯ್ಕೊಂಡ್ವಿ. ಆಮೇಲೆ ಅವರೆಲ್ಲ ಸೇರಿಕೊಂಡು ಪಲಾವ್ ಮಾಡಿದರು. ಇನ್ನು ಪಲಾವ್ ತಿಂದ್ಕೊಂಡು ಅವಳು ಮತ್ತು ಅವಳ ಮಕ್ಕಳು ಕೂಡ ಬರ್ತೀವಿ ಅಂತಂದರು. ಹಾಗಾಗಿ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು, ನಿಮಗೆ ಗೊತ್ತು ಹೆಂಗಸ್ರುಗಳು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ. ಸೊ ಅವಳ ಹಸ್ಬೆಂಡ್ ಬೇರೆ ಕಡೆ ಕೆಲಸದಲ್ಲಿರೋದ್ರಿಂದ ಅವಳೇ ಇದ್ದಿದ್ದರಿಂದ ಎಲ್ರಿಗೂ ಕಂಫರ್ಟ್ ಅಂತ ಅನ್ನಿಸ್ತು. ಸೊ ಇನ್ನೆಲ್ಲ ರೆಡಿ ಆಗಿದ್ದೀವಿ. ಇನ್ನು ಅರಿಶಿನ ಕುಂಕುಮ ಎಲ್ಲ ಕೊಟ್ಟಳು, ಚೆನ್ನಾಗಿಯೂ ಕೂಡ ನೋಡಿಕೊಂಡ್ಲು, ಇಲ್ಲ ಅಂತ ಹೇಳ್ಬಾರ್ದು. ಸೊ ನಮಗೇನೋ ಬೇರೆಯವ್ರ ಮನೆಗೆ ಬಂದಿದ್ದೀವಿ ಅಂತ ಫೀಲ್ ಅಂತ ಏನೂ ಅನ್ನಿಸ್ಲಿಲ್ಲ. ಬೇಡ ಬೇಡ ಅಂದ್ರೂ ಅವಳು ಎಷ್ಟು ಊಟ ಎಲ್ಲ ಬಲವಂತವಾಗಿ ಆಗ್ತಿರೋದಿರ್ಬೋದು, ಎಲ್ಲನೂ ಚೆನ್ನಾಗೇ ನೋಡಿಕೊಂಡ್ಲು ಮಾತ್ರ. ಯಾರಿಗೂ ಇದು ಫಸ್ಟ್ ಟೈಮ್ ಬಂದಿದ್ದು ಅಂತ ಅನ್ನಿಸ್ಲಿಲ್ಲ. ಇನ್ನು ಅರಿಶಿನ ಕುಂಕುಮ ತಗೊಂಡು ನನಗೊಂದು ಟೆನ್ಷನ್ ಏನಂತಂದರೆ, ಇನ್ನು ಮೈಸೂರಿಗೆ ಹೋಗ್ತಿದ್ದೀವಲ್ವ, ಇನ್ ಟೈಮ್ ಹೋದರೆ ಸರಿ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನಮ್ಮೂರಿಗೆ ಒಂದು ಬಸ್ ಪ್ರಾಬ್ಲಮ್ಮು 5 ಗಂಟೆ. ಇನ್ನು ನನ್ನ ಹಸ್ಬೆಂಡ್ ಏನಾದ್ರು ಅಲ್ಲೇ ಇದ್ದರೆ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ಮನೆ ಬಿಟ್ಟಾಗಲೇ 10 ಗಂಟೆ ಆಗಿಬಿಟ್ಟಿತ್ತು. ಸೊ ನಾವು ಫ್ರೀ ಬಸ್ಸಲ್ಲಿ ಬಂದಿರೋದ್ರಿಂದ ನಮಗೇನು ಆ ಕಡೆಯಿಂದ ಟಿಕೆಟ್ ಇರಲಿಲ್ಲ. ಸ್ವಲ್ಪ ಆಟೋ ಚಾರ್ಜು, ಇನ್ನು ಊಟ ಎಲ್ಲ ಇಲ್ಲೇ ಮಾಡ್ಕೊಂಡ್ವಿ. ಇನ್ನು ನಾವೇನಾದ್ರು ಸಣ್ಣ ಪುಟ್ಟದಾಗಿ ತೊಗೊಂಡ್ರೆ ಅಷ್ಟೇ. ಇನ್ನು ಬೆಳಿಗ್ಗೆ ಬಂದ್ವಿ ಅಲ್ವಾ ನೋಡಿ, ಅಷ್ಟಾಗಿ ಹೇಳ್ಬೇಕಂದ್ರೆ 500 ರೂಪಾಯಿ ಕೂಡ ಕರೆಕ್ಟಾಗಿ ಖರ್ಚಾಗೋದಿಲ್ಲ ಒಬ್ರಿಗೆ. ಈ ರೀತಿ ಒಂದು 3 ಜನ 4 ಜನ ಪ್ಲ್ಯಾನ್ ಮಾಡಿಕೊಂಡು ಯಾವ್ದಾರು ದೇವಸ್ಥಾನಗಳಿಗೆ ಹೋದರೆ ನಾನು ಹೇಳ್ತಾ ಇರೋವಂಥದ್ದು. ಇನ್ನು ಬೆಳಗ್ಗೆ ಟೈಮು ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ ಅನಿಸ್ತಾ ಇರುತ್ತೆ. ನೋಡಿದಾಗೆಲ್ಲ ಹಾಗೆ ಅನಿಸುತ್ತೆ ನನಗೆ, ಕಲ್ಲಲ್ಲೇ ಎಷ್ಟು ಚೆಂದ ಮಾಡಿದಾರಲ್ವ ಅಂತ ಹೇಳ್ಬಿಟ್ಟು ಅಂತ. ಬೆಳಗ್ಗೆ ಅಂತೂ ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಿತ್ತು. ಮತ್ತು ನಮಗೆ ಕತ್ತಲೆ ಆಗಿಬಿಟ್ಟಿತ್ತಲ್ಲ ಅರ್ಧ ನೋಡೋ ಅಷ್ಟೊತ್ತಿಗೆ, ಬೆಳಗ್ಗೆ ಚೆನ್ನಾಗಿ ಎಲ್ಲ ಕಡೆ ನೋಡಿದ್ವಿ. ದೇವ್ರ ದರ್ಶನ ಎರಡೆರಡು ಸಲ ಆಯಿತು. ಬೇಲೂರು ಕಂಪ್ಲೀಟಾಗಿ ನೋಡ್ದಂಗಂತ ಅನ್ನಿಸ್ತು. ಇನ್ನು ಇದೆಲ್ಲ ಅರ್ಧಂಬರ್ಧ ಯೂಸ್ ಆಗದೆ ಇರುವಂಥ ಕಲ್ಲುಗಳು ಅಂತ ಹೇಳ್ಬಿಟ್ಟು ಅಂತ ಈ ಕಡೆ ಎಲ್ಲ ನಿಲ್ಲಿಸಿದ್ರು. ಇದು ಒಂದೊಂದು ಅಂತೂ ಅಲ್ಗಾಡ್ಸೋಕ್ಕೆ ಆಗಲ್ಲ, ಹಂಗಿದೆ. ಕೆಲವೊಂದು ಒಂಚೂರು ಅಲ್ಗಾಡುತ್ತೆ ಅಷ್ಟೆ. ನಿಜವಾಗ್ಲೂ ಹೇಗೆಲ್ಲ ಎತ್ತುತ್ತಿದ್ರಪ್ಪ ಅಂತ ಅನಿಸುತ್ತೆ. ಆವಾಗಿನವರ ಎನರ್ಜಿ ಇವಾಗಿನವ್ರಿಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇಲ್ಲೆಲ್ಲ ನೋಡಿ, ಹಿಂದೆ ದೇವಸ್ಥಾನ ಅಂತೂ ಅದೆಷ್ಟು ಜಾಗದಲ್ಲಿದೆಯೋ ಅದು ನಂಗೆ ಗೊತ್ತಿಲ್ಲ ಮಾತ್ರ. ಇಲ್ಲೆಲ್ಲ ಇದೆಲ್ಲ ಹಾಗೇ ಇಟ್ಕೊಂಡಿದ್ದಾರೆ. ಇದೆಲ್ಲ ಮ್ಯೂಸಿಯಂ ಥರ ಮಾಡ್ಬೋದೇನೋ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಿದ್ಲು, ನಂಗೆ ಗೊತ್ತಿಲ್ಲ. ನೋಡಿ, ಈ ಕಡೆ ಎಲ್ಲ ಪೂರ್ತಿ ಇದೆ. ಮತ್ತು ಇಲ್ಲಿ ನಂಗೆ ಅವಳು ಶೋಭಾ ಹೇಳಿದ್ದು, ಇಲ್ಲಿ ಕುರಾನ್ ಕೂಡ ಓದ್ತಾರೆ ತೇರಿನ ಟೈಮಲ್ಲಿ. ಹಿಂದೆ ಯಾರನ್ನೋ ಮುಸ್ಲಿಮ್ನವ್ರನ್ನ ಇಲ್ಲಿ ಕೂಡ ಹಾಕಿದ್ರಂತೆ ಅಂತ ಹೇಳ್ಬಿಟ್ಟು ಅಂತ, ಅದೆಲ್ಲ ಕೋರ್ಟಿಂದೆಲ್ಲ ಆರ್ಡ್ರ್ ಆಗಿತ್ತು. ಸೊ ಆಮೇಲಿಂದ ಅವಾಗಿನಿಂದ ಮಾಡ್ಕೊಂಬಂದಿದ್ದೀವಿ ಅಂತ ಓದಿ ಅಂತ ಹೇಳಿದ್ರು ಅಂದ್ಬಿಟ್ಟು ಅಂತ. ಇವಾಗಂತೂ ಕೂಡ ಬಿಸಿಲು ಟೈಮಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಳೆ ಬಿಸಿಲು, ತುಂಬ ಬಿಸಿಲು ಅಂತಲೂ ಕೂಡ ಅನಿಸಲ್ಲ, ಚಳಿಗೆ ಚೆನ್ನಾಗಿದೆ. ಇಲ್ಲೆಲ್ಲ ಹತ್ತಿರ ಇರೋದ್ರಿಂದ ಚಿಕ್ಕಮಗಳೂರು ಸೈಡೆಲ್ಲ ಸಿಕ್ಕಾಪಟ್ಟೆ ಚಳಿ ಮಾತ್ರ. ವಾತಾವರಣ ಚಳಿ ಇದ್ದರೆ ಇಲ್ಲೂ ಚಳಿ ಇರುತ್ತೆ, ಹೊರಗಡೆ ಬಿಸಿಲಿದ್ರೆ ಇಲ್ಲೂ ಬಿಸಿಲಿರುತ್ತಂತೆ, ಆ ರೀತಿ. ಇನ್ನು ಫೋಟೋಸ್ ಎಲ್ಲ ತೆಕ್ಕೊಂಡು ಹಾಗೆಯೇ ಬ್ಯಾಗ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಂತ ಇಲ್ಲಿ ತೊಗೊಳ್ಳಿ ಅಂತ ಹೇಳಿದ್ಲು. ಸೊ ಬ್ಯಾಗ್ ಮಾತ್ರ ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ಒಂದೊಂದು ಹ್ಯಾಂಡ್ ಪರ್ಸು ಮತ್ತು ಬ್ಯಾಗ್ ಕೂಡ ತೊಗೊಂಡ್ರು. ಇನ್ನು ಇಲ್ಲಿಂದ ನಾವು ಹೊರಟಿದ್ದು ಹಳೇಬೀಡಿಗೆ. ಹಳೇಬೀಡು ನೋಡಿರಲಿಲ್ವಲ್ಲ, ಇಲ್ಲಿಗೆ ಬಂದ್ವಿ. ನನಗೆ ಸ್ವಲ್ಪ ವಾಯ್ಸು ಎಡಿಟ್ ಮಾಡ್ಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನಿಸೇ ಅನಿಸುತ್ತೆ. ನಮ್ಮದು ರೋಡ್ ಸೈಡ್ ಇರೋದ್ರಿಂದ ಏನಾದರೂ ಒಂದು ಸೌಂಡ್ ಆಗ್ತಾನೆ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಬೇಕಾಗಿತ್ತು, ಇನ್ನೇನು ಒಂದು 4-5 ದಿನನೇ ಮೇಲೆ ಆಯಿತು. ಯಾಕಂದರೆ ನನಗೆ ಎಡಿಟ್ ಮಾಡೋದೇ ಪ್ರಾಬ್ಲಮ್ ಆಗಿರೋದು. ಇದು ಸುಮಾರು ಮುಕ್ಕಾಲು ಗಂಟೆ ಟೈಮ್ ವೀಡಿಯೋನ ನಾನು ಕಟ್ ಮಾಡಿ, ಮ್ಯೂಟ್ ಮಾಡಿ, ಕೆಲವೊಂದು ಕಡೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿ ಸೇರಿಸಿ ಮಾಡೋ ಅಷ್ಟೊತ್ತೇ ಪ್ರಾಬ್ಲಮ್. ವಾಯ್ಸ್ ಏನೋ ಡಬ್ ಮಾಡ್ಕೊಬಿಡ್ತೀನಿ, ಆದರೆ ಎಡಿಟ್ ಮಾಡೋದೇ ಇರುವಂಥದ್ದು. ಇಲ್ಲೂ ಕೂಡ ಶಿವಲಿಂಗನೇ ಇರುವಂಥದ್ದು, ಎರಡು ಕಡೆ ಇದೆ ಶಿವಲಿಂಗ. ಇದೇನೋ ನೇಮ್ ಹೇಳಿದ್ಲು ನನಗೆ, ಅಷ್ಟು ಹೊಯ್ಸಳೇಶ್ವರನೋ ಏನೋ ಬರುತ್ತೆ, ಸರಿಗೆ ನಂಗೆ ನೇಮ್ ಮರ್ತೋಗಿದೆ. ಬಟ್ ಏನಂದರೆ ಶಿವ ಅಷ್ಟೇ. ಸೊ ಏನಕ್ಕಂತ ಅಂದರೆ ಶಿವ ನನ್ನ ಫೇವ್ರೆಟ್ ಗಾಡ್. ಫಸ್ಟು ನನಗೆ ಯಾರಾದರೂ ಇದ್ದಾರೆ ಅಂತಂದರೆ ನನಗೆ ಆ ಭಗವಂತ ಶಿವ ಇದ್ದಾನೆ ಅಂತಲೇ ನಂಗೆ ಮನಸ್ಸಲ್ಲಿ ಬರೋ ಅಂಥದ್ದು. ಇನ್ನಿಲ್ಲಿ ಹಾಗೆ ಎರಡು ಬಸಪ್ಪ ಕೂಡ ಇರುವಂಥದ್ದು. ಯಾವಾಗ್ಲೂ ನಂದಿನಾಗಲಿ ಹಸುನಾಗಲಿ ಮುಂದೆಗಿಂತ ಹಿಂದೆ ಮುಟ್ಟಿ ನಮಸ್ಕಾರ ಮಾಡಬೇಕು. ಹಿಂಭಾಗದಲ್ಲೇ ದೇವಾನ್ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಇನ್ನೂ ಕೂಡ ಎಲ್ಲ ಚೆನ್ನಾಗಿದೆ. ಸೊ ಎಲ್ಲ ನೋಡಿಕೊಂಡು ಇನ್ನು ನಾವೀಗ ಹೊರಡಬೇಕು. ಸೊ ಇಲ್ಲಿ ತೆಗೊಳ್ಳೋ ಅಂಥವರೆಲ್ಲ ಫೋಟೋ ಗೀಟೋ ಎಲ್ಲ ತಗೋತಾಯಿದ್ರು.
ಚೆನ್ನಾಗಿದೆ. ಬೇಲೂರಿಗೆ ಬಂದವರು ಆಲ್ಮೋಸ್ಟ್ ಹಳೇಬೀಡಿಗೆ ಬಂದೇ ಬರ್ತಾರೆ. ಬೇಲೂರಿಂದ ಏನೋ ಒಂದು ಕಾಲು ಗಂಟೆ ಏನೋ 20 ನಿಮಿಷನೋ ಆಗುತ್ತೆ ಅಷ್ಟೇ ಇದು ಹಳೇಬೀಡು. ಅಂದರೆ ಹಳೇಬೀಡುಗಿಂತಲೂ ಬೇಲೂರು ಚೆನ್ನಾಗಿದೆ. ಇಲ್ಲಿ ಹಳೇಬೀಡಲ್ಲಿ ಎರಡೇ ಶಿವಲಿಂಗ, ಎರಡು ನಂದಿ ಇರುವಂಥದ್ದು. ಮತ್ತು ಸುತ್ತ ಸಿಕ್ಕಾಪಟ್ಟೆ ಇಲ್ಲಿ ಜಾಗ ಇದೆ. ಇಲ್ಲಿ ಪಾರ್ಕ್ ರೀತಿ ಮಾಡಿರೋ ಅಂಥದ್ದು. ಮತ್ತು ಇಲ್ಲಿ ಮ್ಯೂಸಿಯಂ ಕೂಡ ಇದೆ. ಬಟ್ ಇದಕ್ಕೆ ಹೋಲಿಸ್ಕೊಂಡ್ರೆ ನನಗನ್ಸಿದ್ದು ಕೆತ್ತನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಇದಕ್ಕಿಂತನೂ ಬೇಲೂರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಅದು ಅವ್ರವ್ರ ಭಾವಕ್ಕೆ ಬಿಟ್ಟಿದ್ದು. ಇಲ್ಲಿ ನೋಡಿ, ಇದು ಮ್ಯೂಸಿಯಂ ಕೂಡ ಇದೆ. ಇಲ್ಲೆಲ್ಲ ಏನು ಜಾಸ್ತಿ ಏನು ಎಂಟ್ರೆನ್ಸ್ ಟಿಕೆಟ್ ಇಲ್ಲ, ಬರೀ 5 ರೂಪಾಯಿ ಅಂತ ಏನೋ ಹೇಳಿದ್ರು. ಬಟ್ ನಾವಿಲ್ಲಿ ಹೋಗಲಿಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಜಸ್ಟ್ ನಾವು ಇಲ್ಲಿಂದನೇ ನೋಡ್ಕೊಂಡ್ವಿ, ಕಾಣಿಸ್ತಾ ಇದೆ ಅಂದ್ಬಿಟ್ಟು ಅಂತ. ಇದು ಫ್ರಂಟು ಬೇಲೂರ್ದು. ಸೊ ಇವಾಗ ಇಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಅವಳು ಶೋಭಂಗೆ ಬಾಯ್ ಮಾಡಿಬಿಟ್ಟು ನಾವು ಮೈಸೂರು ಬಸ್ ಹತ್ತಿದ್ವಿ. ಇನ್ನು ಮೈಸೂರಿಗೆ ಬಂದಾಗ ಆಲ್ರೆಡಿ 6 ಗಂಟೆ ಆಗಿತ್ತು. ಇನ್ನು ನಮ್ಮೂರಿಗಂತೂ ಬಸ್ ಇರಲಿಲ್ಲ, ಅವ್ರಿಗೇನೋ ಬಸ್ ಇದೆ. ಆಮೇಲೆ ರವಿಕುಮಾರಂಗೆ ಫೋನ್ ಮಾಡಿದ್ವಿ. ರವಿಕುಮಾರಣ್ಣ ಈಗ ನಮ್ಮನ್ನೆಲ್ಲ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಬಿಟ್ಕೊಡ್ತಾ ಇದ್ದಾನೆ. ಸೊ ಇದಾಗಿತ್ತು ನಮ್ಮ ಒಂದು ಸಿಂಪಲ್ 1 ಡೇ ಟ್ರಿಪ್ಪು. 500 ರುಪೀಸು ಖರ್ಚಾಗಲ್ಲ. ಈ ರೀತಿ ಪ್ಲ್ಯಾನ್ ಮಾಡಿ ನೋಡಿ. Thank you.